ಹಾಯ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸುಷ್ಮಿತಾ ಅಂತ, ಬ್ಯಾಂಗ್ಳೂರ್ 21, ಮರಿಯಪ್ಪನಪಾಳ್ಯ 2ನೇ ಕ್ರಾಸು. ಈ election ಬಗ್ಗೆ ನಾನು ಏನಂತ ಹೇಳ್ತಂದರೆ, ನಾವು ಮಂಗಳಮುಖಿಯವರು, ನಮಗೆ ತುಂಬ ಕಷ್ಟ ಇದೆ. ನಮಗೂ ಮನೆ ಇಲ್ಲ, ಮಟ್ಟ ಇಲ್ಲ. ನಮ್ಮಂಥವ್ರಿಗೆ ಒಂದು ಮನೆ ಜಾಗ ಅಂತ ಕೊಡ್ಬೋದು. ಎಲ್ಲರಿಗೂ ಬಡವ್ರಿಗೆ ಎಲ್ಲರಿಗಂತೂ ಸಹಾಯ ಮಾಡಬೇಕು. ಸಾಹುಕಾರ ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ಅಂತ ಒಂದು ಮನುಷ್ಯರಂತ ತಿಳ್ಕೊಂಡು ನಮಗೆ ಮನೆ ಒಂದು ಜಾಗ ಬಾಡಿಗೆ ಕೊಡೋರು ತುಂಬ ನಮಗೆ ಒಂದು ಹಿಂಸೆ ಕೊಡ್ತಾರೆ. ನಮ್ಮಂಥವ್ರಿಗೆ ಒಂದು ಎಲ್ಪ್ ಮಾಡಿ. ಎಲೆಕ್ಷನಲ್ಲಿ ಯಾರೇ ಗೆದ್ರೂ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಾ ದಯವಿಟ್ಟು ಕೇಳ್ತಾ ಇರೋದು, ಈ ಬೆಂಗಳೂರಲ್ಲಿ ಎಲ್ಲಿ ಇರೋರಿಗೆಲ್ಲರಿಗೂ, ಬೀದಿಲಿರೋರಿಗೂ ಎಲ್ಲ ಓಟ್ ಹಾಕ್ತಾರೆ. ಮನೆ ಗೋಪುರದಲ್ಲಿರೋರು ಓಟ್ ಹಾಕ್ತಾರೆ, ಅಪಾರ್ಟ್ಮೆಂಟಲ್ಲಿರೋರು ಓಟ್ ಹಾಕ್ತಾರೆ, ಸ್ವಂತ ಮನೆಯವರು ಹಾಕ್ತಾರೆ, ಎಲ್ಲರೂ.
Parliament election announce ಆಗಿದೆಯಲ್ಲ, ನಿಮ್ಮ ಒಲವು ಯಾರ ಕಡೆ ಇರುತ್ತಂತ ಮೇಡಮ್?
ಎಲ್ಲರೂ ಯಾರು ನಿಯತ್ತಾಗಿದ್ದಾರೋ ಅವರಿಗೆ ಓಟ್ ಹಾಕ್ಬೋದು. ಕಾಸು ಮುಖ್ಯ ಅಲ್ಲ, ಜನಗೆ 10 ರೂಪಾಯಿ ಸಹಾಯ ಮಾಡೋರು ಬೇಕು. ನೀರು, ಕರೆಂಟ್ ಬಿಲ್ಲು ಇದೆಲ್ಲ ಬಂದು ತುಂಬ ಬಡವರು ಇದ್ದಾರೆ, ಬೀದಿಯಲ್ಲಿ ಮಲ್ಕೊಂಡಿರೋದಿದ್ದಾರೆ. ಅವ್ರಿಗೆ ಸಹಾಯ ಮಾಡೋರಿಗೆ ಗೆದ್ದು ಬರಬೇಕು, ನನ್ನ ಆಸೆ, ನಮ್ಮ ಅಭಿಮಾನ ಅಷ್ಟೇ.
ಹಾಂ, ಮಾತಾಡಿ.
ನಮಸ್ತೆ, ನನ್ನ ಹೆಸರು ಸುಷ್ಮಿತಾ ಅಂತ, ಮಂಗಳಮುಖಿಯವರು, ಮರಿಯಪ್ಪನಪಾಳ್ಯ 2ನೇ ಕ್ರಾಸು. ಈ election ಬಗ್ಗೆ ಬಂದಿದೆ. ಎಲ್ಲರಿಗೂ ಬಂದು ಸಹಾಯ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು. ಬಡವರು ಇದ್ದಾರೆ, ತುಂಬ ಸೌಕರ್ಯದಿದ್ದಾರೆ, ಎಲ್ಲರೂ ಒಂದಂತ ಕೈ ಜೋಡಿಸ್ಕೊಂಡು ಎಲ್ಲ ಒಂದಂತ ಎಲ್ಲರೂ ಬಡವ್ರಿಗೆ ಸಹಾಯ ಮಾಡಬೇಕು. ನನ್ನ ಆಸೆ ಇರೋದು ಅದೇನೇ. ನನ್ನ ಕೈಲಿ ಬಂದ್ರೂ ನಾನು ಸಹಾಯ ಮಾಡ್ತೀನಿ. ನನ್ನ ಹೆಸರು ಸುಷ್ಮಿತಾ ಅಂತ, ಮಂಗಳಮುಖಿ. ಎಲ್ಲ ಕರ್ನಾಟಕದಲ್ಲಿ ಎಲ್ಲರೂ ಒಂದಂತ ಕೈ ಅಂಟಿಸ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಬೇಕು. ನಮಗಂತ ಒಂದು ಹೆಲ್ಪ್ ಮಾಡಿ. ನಾವು ತುಂಬ ಬೇಜಾರಲ್ಲಿದ್ದೀವಿ. ಮನೆ ಕೇಳಕ್ಕೆ ಹೋದ್ರೆ ನೀವು ಮಂಗಳಮುಖಿ ಅಂತ ನಮಗೆ ವಿಸಿಟ್ ಮಾಡ್ತಾರೆ. ಓಟ್ ಹಾಕೋಕೆ ಕೇಳುವಾಗ ಬರ್ತಾರೆ ಮಾತ್ರ, ಎಲ್ಲರೂ ಬರ್ತಾರೆ, ನೀವು ಓಟ್ ಹಾಕಿ ಓಟ್ ಹಾಕಿ ಅಂತ. ನಮಗಂತ ಒಂದು ಸಹಾಯ ಮಾಡಿ, ನಿಮಗೆ ನಾವು ಹೆಲ್ಪ್ ಮಾಡ್ತೀವಿ. ಮಂಗಳಮುಖಿಯವರು ಎಲ್ಲರೂ ಒಂದಂತ ತಿಳ್ಕೊಂಡು, ಎಲ್ಲ ಒಂದೇ ಒಂದೇ ಸಮುದಾಯ ಅಂತ ತಿಳ್ಕೊಂಡು, ಬಡವರಾಗಲಿ ಸಾಹುಕಾರಾಗಲಿ ಏನೇ ಇದ್ದರೂ ಎಲ್ಲರೂ ಓಟ್ ಹಾಕೋದು ಒಂದೇ. ಬಡವರಾಗಲಿ ಸಾಹುಕಾರಾಗಲಿ ಎಲ್ಲ ಒಂದೇ. ನಾವಂತ ಬೇರೆ ಬೇರೆ ಮಾಡಿ ನೋಡಬೇಡಿ. ನಮಗೆ ದಯವಿಟ್ಟು ತುಂಬ ಬೇಜಾರಾಗುತ್ತೆ. ನಮಗೆ ಬೆಂಗಳೂರಲ್ಲಿ ಬದುಕೋಕ್ಕೆ ಸ್ವಲ್ಪ ಜಾಗ ಕೊಡಿ. ಕೈ ಮುಗಿದ್ಕೊಳ್ತಾ ಇದ್ದೀನಿ, ನಮಗೆ ತುಂಬ ಬೇಜಾರಾಗ್ತೈತೆ. ದಯವಿಟ್ಟು ನಮಗೆ ಸಹಾಯ ಮಾಡಿ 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 ಮಾಡಿ.